ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮ ಲಕ್ಷ್ಮಣರು ಸೀತೆಯನ್ನು ಕಳೆದುಕೊಂಡು ತಮಗೆ ಜಟಾಯುವು ಹಾಗೂ ಮಾರ್ಗ ಮಧ್ಯದಲ್ಲಿ ತಾವು ಸಂಹರಿಸಿದಂತಹ ರಾಕ್ಷಸ ಕಬಂಧನ ದೇಹದಲ್ಲಿದ್ದ ದೇವದೂತನು ತಿಳಿಸಿದಂತೆ ಆ ಸೀತಾ ಮಾತೆಯನ್ನು ಹುಡುಕುತ್ತಾ ದಕ್ಷಿಣ ದಿಕ್ಕಿನತ್ತ ಸಾಗಿ ಬಂದು ಅಲ್ಲಿ ಪಂಪಾಸರೋವರದ ತೀರದಲ್ಲಿ ಋಷ್ಯಮೂಕ ಪರ್ವತದಲ್ಲಿ ನೆಲೆಸಿದ್ದ ವಾಲಿಯ ಸೋದರನಾದಂತಹ ಸುಗ್ರೀವನನ್ನು ಭೇಟಿ ಮಾಡಲು ಬಂದಿದ್ದಾರೆ. ಸುಗ್ರೀವನ ಅನುಚರನಾದ ಮಂತ್ರಿಯಾದ ಹನುಮಂತನು ರಾಮ ಲಕ್ಷ್ಮಣರನ್ನು ಭೇಟಿಯಾಗಿ ಅವರನ್ನು ಸುಗ್ರೀವನ ಬಳಿಗೆ ಕರೆದುಕೊಂಡು ಬಂದಿರುವನು. ಸುಗ್ರೀವನಿಗೆ ಶ್ರೀರಾಮ ಲಕ್ಷ್ಮಣರನ್ನು ಕಂಡು ಸಂತೋಷವಾಯಿತು. ಶ್ರೀರಾಮನನ್ನು ಆಲಂಗಿಸಿಕೊಂಡು, ಶ್ರೀರಾಮ, ನಿನ್ನನ್ನು ಕಂಡು ನನಗೆ ಆನಂದವಾಗಿದೆ. ನೀನು ಮಹಾಪ್ರತಾಪಶಾಲಿ ಎಂದು ಹನುಮಂತ ತಿಳಿಸಿದ್ದಾನೆ. ನನಗೆ ನಿನ್ನಂತಹ ವೀರನ ಸಹಾಯದ ಅವಶ್ಯಕತೆ ಬಹಳವಾಗಿದೆ. ನನ್ನ ಅಣ್ಣ ವಾಲಿಯಿಂದ ನನಗೆ ಬಹಳ ಅನ್ಯಾಯವಾಗಿದೆ. ಅವನನ್ನು ಕೊಲ್ಲುವುದರಲ್ಲಿ ನನಗೆ ಸಹಕಾರ ನೀಡು ಎಂದು ಪ್ರಾರ್ಥಿಸಿಕೊಂಡನು. ಆಗ ಶ್ರೀರಾಮನು ಹೇಳುತ್ತಾನೆ, ಸುಗ್ರೀವ, ನಿನ್ನ ಮತ್ತು ನಿನ್ನ ಅಣ್ಣ ವಾಲಿಯ ಬಗ್ಗೆ ನಾನು ಕೇಳಿಬಲ್ಲೆ. ಶಾಪಗ್ರಸ್ತನಾಗಿದ್ದ ಕಬಂಧನೆಂಬ ರಾಕ್ಷಸನ ಸಲಹೆಯ ಮೇರೆಗೆ ನಾವು ಈ ಕಡೆಗೆ ಬಂದಿದ್ದೇವೆ. ಹನುಮಂತನು ಕೊಂಚ ಮಟ್ಟಿಗೆ ನಿಮ್ಮ ವಿಷಯ ಹೇಳಿದ್ದಾನೆ. ಆದರೆ ನಿಮ್ಮ ಅಣ್ಣ ವಾಲಿಯನ್ನು ನಾನು ಕೊಲ್ಲಬೇಕೆಂದು ನೀನು ಅಪೇಕ್ಷಿಸಲು ಕಾರಣವೇನು ಎಂದು ಕೇಳಿದನು. ಆಗ ಸುಗ್ರೀವನು ಶ್ರೀರಾಮನಿಗೆ ತನ್ನ ಮತ್ತು ವಾಲಿಯ ನಡುವೆ ನಡೆದುದೆಲ್ಲವನ್ನೂ ಹೇಳಿದನು. ಅವನ ಕರುಣಾಜನಕವಾದ ಕಥೆಯನ್ನು ಕೇಳಿ ಶ್ರೀರಾಮನು ಮರುಕಗೊಂಡನು. ಪಾಪ, ಸುಗ್ರೀವನು ರಾಜ್ಯವನ್ನು ಹೆಂಡತಿಯನ್ನು ಕಳೆದುಕೊಂಡು ಕಾಡು ಮೇಡುಗಳಲ್ಲಿ ಅಲೆಯುತ್ತಿದ್ದಾನೆ ಎಂದು ಅನುಕಂಪಗೊಂಡ. ಸುಗ್ರೀವ, ವಾಲಿಗೆ ನೀನು ಈ ಆಶ್ರಮದಲ್ಲಿರುವ ವಿಷಯ ತಿಳಿದರೆ ಅವನು ಇಲ್ಲಿಗೆ ಬಂದು ನಿನಗೆ ತೊಂದರೆ ಕೊಡಲಾರನೆ ಎಂದು ಕೇಳಿದ. ಆಗ ಸುಗ್ರೀವನು ಹೇಳುತ್ತಾನೆ, ಇಲ್ಲ, ವಾಲಿಯು ಮತಂಗಾಶ್ರಮವನ್ನು ಪ್ರವೇಶಿಸಲಾರ. ಅದಕ್ಕೆ ಕಾರಣ ಇಷ್ಟು. ಹಿಂದೆ ದುಂದುಭಿ ಎಂಬ ರಾಕ್ಷಸನು ನಮ್ಮ ಅಣ್ಣನ ಬಳಿಗೆ ಯುದ್ಧಕ್ಕೆ ಬಂದ. ಅವರಿಬ್ಬರಿಗೂ ಘೋರವಾದ ಯುದ್ಧ ನಡೆಯಿತು. ಕೊನೆಗೆ ವಾಲಿಯು ದುಂದುಭಿಯನ್ನು ಸಾಯಿಸಿ ಅವನ ಹೆಣವನ್ನು ಮುದ್ದೆ ಮಾಡಿ ದೂರಕ್ಕೆ ಎಸೆದನು. ಆಗ ಆ ರಾಕ್ಷಸನ ಶರೀರದಿಂದ ಸುರಿಯುತ್ತಿದ್ದ ರಕ್ತವು ಈ ಆಶ್ರಮಕ್ಕೆ, ಅಂದರೆ ಮತಂಗಾಶ್ರಮಕ್ಕೆ ಹಾರಿತು.
ತಪಸ್ವಿಗಳಾದ ಮತಂಗರು ಕೋಪಗೊಂಡು ಈ ದುಷ್ಟ ಕೆಲಸವನ್ನು ಮಾಡಿದವನು ನನ್ನ ಆಶ್ರಮದಲ್ಲಿ ಕಾಲಿಟ್ಟರೆ ಸತ್ತು ಹೋಗಲಿ ಎಂದು ಶಾಪ ಕೊಟ್ಟರು. ಆದ್ದರಿಂದ ವಾಲಿಯು ಈ ಆಶ್ರಮಕ್ಕೆ ಬರುವಂತಿಲ್ಲ. ಆದ್ದರಿಂದ ನಾನು ಧೈರ್ಯದಿಂದ ಇಲ್ಲಿಯೇ ಇದ್ದೇನೆ ಎಂದನು. ಆಗ ಶ್ರೀರಾಮನು, ಸುಗ್ರೀವ, ಹೆದರಬೇಡ, ನಾನು ನಿನಗೆ ಸಹಾಯ ನೀಡುತ್ತೇನೆ. ನೀನು ವಾಲಿಯ ಜೊತೆ ಯುದ್ಧ ಮಾಡು, ನಾನು ಅವನನ್ನು ಸಂಹರಿಸುತ್ತೇನೆ. ನಿನ್ನ ಕಷ್ಟದ ದಿನಗಳು ಕಳೆದವೆಂದು ತಿಳಿದುಕೋ. ಇನ್ನು ನಿನ್ನ ರಾಜ್ಯವು ನಿನ್ನ ಹೆಂಡತಿಯು ನಿನಗೆ ಸೇರಿದಂತೆಯೇ ಸರಿ ಎಂದನು. ಅನಂತರ ಸುಗ್ರೀವ, ನಿನಗೆ ತಿಳಿದಂತೆ ನನ್ನ ಪತ್ನಿಯನ್ನು ರಾಕ್ಷಸನೊಬ್ಬನು ಅಪಹರಿಸಿದ್ದಾನೆ. ಅವನ ಹೆಸರು ರಾವಣನಂತೆ. ಆ ರಾವಣನ ವಿಷಯ ನಿನಗೆ ಗೊತ್ತೇ? ನನ್ನ ಹೆಂಡತಿ ಎಲ್ಲಿರುವಳು ಎಂದು ಪತ್ತೆ ಹಚ್ಚಲು ನನಗೆ ಸಹಾಯ ನೀಡುತ್ತೀಯಾ ಎಂದು ಕೇಳಿದನು. ಹಿಂದೆ ಸೀತಾದೇವಿಯನ್ನು ರಾವಣನು ಒಯ್ಯುತ್ತಿದ್ದಾಗ ಆಕೆಯು ಆಭರಣಗಳ ಗಂಟನ್ನು ಕೆಡವಿದ್ದು ಸುಗ್ರೀವನ ನೆನಪಿಗೆ ಬಂತು. ಅವನು ವಾನರನೊಬ್ಬನಿಗೆ ಹೇಳಿ ಕಳುಹಿಸಿ ಆ ಆಭರಣಗಳ ಗಂಟನ್ನು ತರಿಸಿದ. ಶ್ರೀರಾಮ, ಕೆಲವು ದಿನಗಳ ಹಿಂದೆ ರಾಕ್ಷಸನೊಬ್ಬನು ಒಬ್ಬ ತರುಣಿಯನ್ನು ವಿಮಾನದಲ್ಲಿ ಬಲಾತ್ಕಾರವಾಗಿ ಕರೆದುಕೊಂಡು ಹೋಗುತ್ತಿದ್ದ. ಆಕೆಯು ಹಾ ರಾಮ ಹಾ ಲಕ್ಷ್ಮಣ ಎಂದು ಕೂಗುತ್ತಾ ಗಟ್ಟಿಯಾಗಿ ಅಳುತ್ತಿದ್ದಳು. ನಮ್ಮನ್ನು ಕಂಡು ಈ ಆಭರಣಗಳ ಗಂಟನ್ನು ಕೆಳಗೆ ಎಸೆದಳು. ಇಗೋ, ಇವೇ ಆ ಆಭರಣಗಳು, ಇವು ನಿನ್ನ ಪತ್ನಿಯವೇ ನೋಡು ಎಂದು ಹೇಳಿದ. ಆಭರಣಗಳನ್ನು ನೋಡಿದ ಕೂಡಲೇ ಶ್ರೀರಾಮನಿಗೆ ಸೀತೆಯ ನೆನಪಾಯಿತು. ದುಃಖ ಉಕ್ಕಿತು, ಕಣ್ಣು ಮಂಜಾಯಿತು, ಏನೂ ಕಾಣಿಸದಂತಾಯಿತು. ಆಭರಣಗಳನ್ನು ಗುರುತಿಸುವುದು ಅಸಾಧ್ಯವಾಯಿತು. ಆಗ ಸುಗ್ರೀವನು, ಲಕ್ಷ್ಮಣ, ನೀನಾದರೂ ಈ ಆಭರಣಗಳನ್ನು ನೋಡು, ಇವು ನಿಮ್ಮತ್ತಿಗೆಯವೇ ಅಲ್ಲವೇ ಎಂಬುದನ್ನು ಹೇಳು ಎಂದನು. ಲಕ್ಷ್ಮಣನು ಆಭರಣಗಳನ್ನು ಒಂದೊಂದಾಗಿ ನೋಡುತ್ತಾ, ಈ ಬೆಂಡೋಲೆಗಳನ್ನು ನಾನು ಕಾಣೆ, ಈ ಮೂಗುತಿಯನ್ನು ನಾನು ನೋಡಿಲ್ಲ, ಏಕೆಂದರೆ ನಮ್ಮ ಅತ್ತಿಗೆಯ ಮುಖವನ್ನು ನಾನು ದಿಟ್ಟಿಸಿ ನೋಡಿಯೇ ಇಲ್ಲ. ಆದರೆ ಈ ಕಾಲಂದಿಗೆಗಳು ಮಾತ್ರ ನಮ್ಮ ಅತ್ತಿಗೆಯವು ಎಂಬುದು ಖಂಡಿತ. ನಾನು ಪ್ರತಿದಿನ ಸೀತಾದೇವಿಯ ಪಾದ ಮುಟ್ಟಿ ನಮಸ್ಕರಿಸುವಾಗ ಇವನ್ನು ನೋಡಿ ಇವುಗಳ ಗುರುತು ನನಗೆ ಚೆನ್ನಾಗಿದೆ ಎಂದನು. ಈ ರೀತಿಯಾಗಿ ಸನಾತನ ಸಂಪ್ರದಾಯದಲ್ಲಿ ಅಣ್ಣನ ಪತ್ನಿಯನ್ನು ತನ್ನ ತಾಯಿಗೆ ಸಮಾನವಾಗಿ, ಅಣ್ಣನನ್ನು ತಂದೆಗೆ, ಆತನ ಪತ್ನಿಯನ್ನು ತಾಯಿಗೆ ಸಮಾನವಾಗಿ ಕಾಣುವ ಸಂಪ್ರದಾಯದ ಅನುವಾಗಿ ಲಕ್ಷ್ಮಣನು ಪ್ರತಿನಿತ್ಯವೂ ರಾಮ ಸೀತೆ ಇಬ್ಬರಿಗೂ ಕೂಡ ಅವರೇ ತನ್ನ ತಂದೆ ತಾಯಿ ಎಂದು ಭಾವಿಸಿ ನಮಸ್ಕರಿಸುತ್ತಿದ್ದ.
ಸುಗ್ರೀವನು ದುಃಖದಿಂದ ಕಣ್ಣೀರು ಸುರಿಸುತ್ತಿದ್ದ ಶ್ರೀರಾಮನನ್ನು ಸಮಾಧಾನಪಡಿಸಿದನು. ಅನಂತರ ಶ್ರೀರಾಮ ವಾಲಿಯ ಮೇಲೆ ಯಾವಾಗ ಯುದ್ಧಕ್ಕೆ ಹೋಗೋಣ ಎಂದು ಕೇಳುತ್ತಾನೆ. ಆಗ ಶ್ರೀರಾಮನು, ನಾವು ಇನ್ನೂ ನಿಧಾನಿಸುವುದು ಬೇಡ, ಈ ದಿನವೇ ಹೋಗೋಣ ಎಂದನು. ಸುಗ್ರೀವನು ಯುದ್ಧಕ್ಕೆ ಒಮ್ಮೆಲೆ ಹೋಗುವುದು ಹೇಗೆ? ವಾಲಿಯು ಮಹಾಶಕ್ತಿವಂತ, ಬಹಳ ಶ್ರೇಷ್ಠ ದರ್ಜೆಯ ಬಿಲ್ಲುಗಾರ. ಒಂದೇ ಬಾಣವನ್ನು ಬಿಟ್ಟು ಒಟ್ಟಿಗೆ 7 ಮರಗಳನ್ನು ಭೇದಿಸಿಕೊಂಡು ಹೋಗುವಂತೆ ಮಾಡಬಲ್ಲ. ಅವನು ವೇಗವಾಗಿ ಓಡಬಲ್ಲ. ಅಂತಹವನೊಡನೆ ಯುದ್ಧಕ್ಕೆ ಹೋಗುವುದಕ್ಕೆ ಸಿದ್ಧತೆಗಳು ಬೇಡವೇ? ಈ ರೀತಿಯಾಗಿ ಕೇಳುತ್ತಾನೆ. ಲಕ್ಷ್ಮಣನಿಗೆ ಸುಗ್ರೀವನು ಬಹಳ ಹೆದರಿದ್ದಾನೆ. ಶ್ರೀರಾಮನು ವಾಲಿಯನ್ನು ಸೋಲಿಸಬಲ್ಲನೇ ಎಂದು ಅವನಿಗೆ ಸಂಶಯ ಉಂಟಾಗಿದೆ ಎನ್ನುವುದರ ಅರಿವಾಯಿತು. ಮೊದಲು ಅವನ ಸಂಶಯವನ್ನು ಪರಿಹರಿಸುವುದು ಒಳ್ಳೆಯದು ಎನಿಸಿತು. ಅವನು ಸುಗ್ರೀವನ ಬಳಿ ಹೇಳುತ್ತಾನೆ, ಸುಗ್ರೀವ, ನಮ್ಮ ಅಣ್ಣನು ಯಾವ ಸಾಹಸ ಕಾರ್ಯವನ್ನು ಮಾಡಿದರೆ ನಿನಗೆ ಆಗ ಶ್ರೀರಾಮನ ಮೇಲೆ ಅಥವಾ ನಿನಗೆ ಶ್ರೀರಾಮನ ಪರಾಕ್ರಮದ ಬಗ್ಗೆ ಭರವಸೆ ಮೂಡುತ್ತದೆ ಎಂದು ಕೇಳಿದನು. ಅದಕ್ಕೆ ಸುಗ್ರೀವನು, ನಮ್ಮ ಅಣ್ಣ ವಾಲಿಯು ಮಾಡುವಂತೆ ಶ್ರೀರಾಮನು ಸಹ ಒಂದೇ ಬಾಣದಿಂದ 7 ಮರಗಳನ್ನು ಭೇದಿಸಿದರೆ ನನಗೆ ಧೈರ್ಯ ಉಂಟಾಗುತ್ತದೆ ಎಂದನು. ಶ್ರೀರಾಮನು ಮುಗುಳ್ನಗುತ್ತಾ, ಸುಗ್ರೀವ ಲಕ್ಷ್ಮಣರೊಳಗೂಡಿ ಆ ಕಾಡಿನಲ್ಲಿ ಒಂದರ ಹಿಂದೆ ಒಂದರಂತೆ 7 ಮರಗಳು ಗೆದ್ದ ಸ್ಥಳಕ್ಕೆ ಬಂದನು. ತನ್ನ ಬಿಲ್ಲಿಗೆ ಹೆದೆಯೇರಿಸಿದ, ಗುರಿ ನೋಡಿ ಬಾಣ ಬಿಟ್ಟ. ಬಾಣವು ಮಿಂಚಿನ ವೇಗದಲ್ಲಿ ಚಿಮ್ಮಿ ಒಂದರ ನಂತರ ಇನ್ನೊಂದರಂತೆ 7 ಮರಗಳನ್ನು ತೂರಿಕೊಂಡು ಹೋಯಿತು. ಸುಗ್ರೀವನು ಅವನ ಸಂಗಡಿಗರು ಆಶ್ಚರ್ಯದಿಂದ ಮೂಕರಾದರು. ಸುಗ್ರೀವನು ಆನಂದದಿಂದ ಶ್ರೀರಾಮನನ್ನು ಅಪ್ಪಿಕೊಂಡು ಬಿಟ್ಟ. ಅನಂತರ, ಶ್ರೀರಾಮ, ನಿನ್ನನ್ನು ಪರೀಕ್ಷಿಸಿದುದಕ್ಕಾಗಿ ದಯವಿಟ್ಟು ಕ್ಷಮಿಸು. ನಮ್ಮ ಅಣ್ಣನ ಮೇಲಿನ ಭಯದಿಂದ ಹಾಗೆ ಮಾಡಬೇಕಾಯಿತು. ನೀನು ಅತ್ಯಂತ ಬಲಶಾಲಿ. ನಮ್ಮ ಅಣ್ಣನನ್ನು ಕೊಲ್ಲಲು ನೀನೊಬ್ಬನೇ ಸಮರ್ಥ ಎಂಬ ದೃಢವಾದ ನಂಬಿಕೆ ನನಗೀಗ ಉಂಟಾಗಿದೆ. ನೀನು ಹೇಳಿದಂತೆ ಈ ದಿನವೇ ಕಿಷ್ಕಿಂಧೆಗೆ ಹೋಗೋಣ, ವಾಲಿಯನ್ನು ಸಂಹರಿಸೋಣ ಎಂದನು. ಎಲ್ಲರೂ ಕಿಷ್ಕಿಂಧೆಗೆ ಬಂದರು. ಒಬ್ಬ ಸ್ನೇಹಿತನನ್ನು ನಂಬುವ ಮೊದಲು ಆತನನ್ನು ಎಷ್ಟು ಬೇಸಾರಿ ಬೇಕಾದರೂ ಪರೀಕ್ಷೆ ಮಾಡಬಹುದು. ಆದರೆ ಪರೀಕ್ಷೆ ಮಾಡಿ ಒಮ್ಮೆ ಆ ಸ್ನೇಹಿತನ ವಿಷಯದಲ್ಲಿ ದೃಢ ವಿಶ್ವಾಸ ಮೂಡಿದ ಮೇಲೆ ಎಂದಿಗೂ ಅಪನಂಬಿಕೆಯನ್ನು ಬೆಳೆಸಿಕೊಳ್ಳಬಾರದು. ಹಾಗೆ ಪರೀಕ್ಷೆ ಮಾಡದೆ ನೇರಾನೇರ ಭಾವುಕತೆಗೆ ಸಿಲುಕಿ ಯಾವುದೇ ವ್ಯಕ್ತಿಯೊಂದಿಗೆ ಸ್ನೇಹ ಬೆಳೆಸಿ ತದನಂತರದಲ್ಲಿ ಅಪನಂಬಿಕೆ ಉಂಟಾಗುವುದಕ್ಕೆ ನಿಜವಾದ ಸ್ನೇಹ ಎನ್ನುವುದಿಲ್ಲ. ಆದ್ದರಿಂದ ಸ್ನೇಹವು ಸಂಭವಿಸುವ ಮೊದಲು ಎಷ್ಟೇ ಪರೀಕ್ಷೆಯನ್ನು ಮಾಡಲಿ, ಅದು ಅವರ ಸ್ನೇಹವನ್ನಷ್ಟೇ ಗಟ್ಟಿಗೊಳಿಸುತ್ತದೆ.
ಸುಗ್ರೀವನು ಕಿಷ್ಕಿಂಧೆಯನ್ನು ಪ್ರವೇಶಿಸಿ ಒಮ್ಮೆ ಗರ್ಜಿಸಿದನು. ಆ ಗರ್ಜನೆ ಅಂತಃಪುರದಲ್ಲಿದ್ದ ವಾಲಿಗೆ ಕೇಳಿಸಿತು. ಅಯೋಧ್ಯೆಯಿಂದ ಬಂದಿರುವ ದಶರಥನ ಪುತ್ರರಾದ ಶ್ರೀರಾಮ ಲಕ್ಷ್ಮಣರೆಂಬ ಇಬ್ಬರು ಅಣ್ಣ ತಮ್ಮಂದಿರು ಸುಗ್ರೀವನಿಗೆ ಸಹಕಾರ ನೀಡುತ್ತಿರುವರು ಎಂಬ ಸುದ್ದಿ ಅವನಿಗೆ ತಲುಪಿತ್ತು. ಆದರೂ ಸುಗ್ರೀವನಿಗೆ ಇಷ್ಟು ಧೈರ್ಯವೇ ಎಂದು ಕೋಪಗೊಂಡು ಹೊರಗೆ ಬಂದ. ಸುಗ್ರೀವನು ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸಿದ. ವಾಲಿಯು ಯುದ್ಧಕ್ಕೆ ಯಾವಾಗಲೂ ಸಿದ್ಧನೇ. ಇಬ್ಬರು ಸಮೀಪದಲ್ಲಿದ್ದ ಕಾಡಿಗೆ ಬಂದರು. ದ್ವಂದ್ವ ಯುದ್ಧವನ್ನು ಆರಂಭಿಸಿದರು. ಶ್ರೀರಾಮ ಒಂದು ಮರದ ಹಿಂದೆ ನಿಂತು ಅವರಿಬ್ಬರ ಕಾಳಗವನ್ನು ನೋಡುತ್ತಿದ್ದ. ಇಬ್ಬರೂ ಕಾಳಗದಲ್ಲಿ ಗಟ್ಟಿಗರೆ, ಆದರೂ ವಾಲಿಯದೇ ಮೇಲುಗೈ. ಮುಷ್ಟಿಯಿಂದ ಪರಸ್ಪರ ಗುದ್ದಾಡುತ್ತಿದ್ದ ಅಣ್ಣ ತಮ್ಮಂದಿರು ಒಂದೇ ರೀತಿ ಕಾಣುತ್ತಿದ್ದರು. ಶ್ರೀರಾಮನಿಗೆ ವಾಲಿ ಯಾರು, ಸುಗ್ರೀವ ಯಾರು ಎಂದು ಗೊತ್ತಾಗಲಿಲ್ಲ. ಈಗೇನು ಮಾಡುವುದು ಎಂದು ತಿಳಿಯದೆ ಶ್ರೀರಾಮ ಚಡಪಡಿಸಿದ. ಅಷ್ಟು ಹೊತ್ತಿಗೆ ವಾಲಿಯ ಕೈ ಮೇಲಾಗಿತ್ತು. ಅವನು ಕೊಟ್ಟ ಪೆಟ್ಟುಗಳನ್ನು ತಾಳಲಾರದೆ ಸುಗ್ರೀವನು ಋಷ್ಯಮೂಕಗಿರಿಗೆ ಓಡಿಹೋದ. ಅಂತಹ ಅನುಮಾನ ಬರುವಂತಹ ಪ್ರಸಂಗದಲ್ಲಿ ಅನಾವಶ್ಯಕವಾಗಿ ಬಾಣಪ್ರಯೋಗ ಮಾಡಿ ಒಂದೊಮ್ಮೆ ಸ್ನೇಹಿತನಾದ ಸುಗ್ರೀವನಿಗೇನಾದರೂ ಪೆಟ್ಟಾದರೆ ಅದು ಅಕ್ಷಮ್ಯ ಅಪರಾಧವಾಗಿ ಬಿಡುತ್ತದೆ. ಶ್ರೀರಾಮ ಲಕ್ಷ್ಮಣರು ಇತರ ವಾನರರು ಅವನನ್ನು ಹಿಂಬಾಲಿಸಿದರು. ಶ್ರೀರಾಮನು ಹೇಳುತ್ತಾನೆ, ಸುಗ್ರೀವ, ನನ್ನನ್ನು ತಪ್ಪು ತಿಳಿಯಬೇಡ. ನೀನು ನಿಮ್ಮ ಅಣ್ಣನು ನೋಡುವುದಕ್ಕೆ ಒಂದೇ ರೀತಿ ಇದ್ದೀರಿ. ಎತ್ತರದಲ್ಲಾಗಲಿ, ಮೈಕಟ್ಟಿನಲ್ಲಾಗಲಿ, ಮುಖ ಲಕ್ಷಣಗಳಲ್ಲಾಗಲಿ ಇಬ್ಬರಿಗೂ ವ್ಯತ್ಯಾಸವೇ ಇಲ್ಲ. ಆದ್ದರಿಂದ ನಾನು ನಿನ್ನನ್ನು ಗುರುತಿಸಲಾರದೆ ಹೋದೆ. ಆದರೆ ನೀನು ಭಯಪಡಬೇಡ. ನಾಳೆಯ ದಿನವೂ ಕಿಷ್ಕಿಂಧೆಗೆ ಹೋಗಿ ನಿಮ್ಮ ಅಣ್ಣನನ್ನು ಯುದ್ಧಕ್ಕೆ ಕರೆ. ಇಗೋ, ಈ ಹಾರವನ್ನು ಧರಿಸು. ಇದರಿಂದ ನಾನು ನಿನ್ನನ್ನು ಗುರುತಿಸುತ್ತೇನೆ ಎಂದು ಹೇಳಿ ಅವನ ಕೊರಳಿಗೆ ಒಂದು ಹಾರವನ್ನು ಹಾಕಿದನು. ಮಾರನೆಯ ದಿನ ಸುಗ್ರೀವನು ಮತ್ತೆ ಕಿಷ್ಕಿಂಧೆಗೆ ಬಂದನು. ಹಿಂದಿನಂತೆಯೇ ಗರ್ಜಿಸಿದನು. ವಾಲಿಯು ಯುದ್ಧಕ್ಕೆ ಬಂದ. ಅವರಿಬ್ಬರು ದ್ವಂದ್ವ ಯುದ್ಧ ಮಾಡುತ್ತಿದ್ದಾಗ ಶ್ರೀರಾಮನು ಸಮಯ ನೋಡಿ ವಾಲಿಯ ಮೇಲೆ ತೀಕ್ಷ್ಣವಾದ ಬಾಣವೊಂದನ್ನು ಬಿಟ್ಟನು. ಬಾಣವು ವಾಲಿಯ ಎದೆಗೆ ತಾಕಿ ಅವನು ಕೆಳಗೆ ಬಿದ್ದ. ವಾಲಿಯ ಕೊನೆಗಾಲ ಸಮೀಪಿಸಿತು. ಎಲ್ಲ ವಾನರರು, ಅಂತಃಪುರದ ಸ್ತ್ರೀಯರು ಅವನ ಸುತ್ತ ಸೇರಿದರು. ಶ್ರೀರಾಮ ಲಕ್ಷ್ಮಣರು ಸುಗ್ರೀವರು ಅವನ ಬಳಿಗೆ ಬಂದರು. ವಾಲಿಯು ಹೇಳುತ್ತಾನೆ, ಶ್ರೀರಾಮ, ನೀನು ಯಾರೆಂದು ನನಗೆ ಗೊತ್ತು. ನೀನು ಮಹಾಧರ್ಮಿಷ್ಠನೆಂದು ಕೇಳಿದ್ದೇನೆ. ಆದರೆ ನಾವು ಅಂದರೆ ಸುಗ್ರೀವನೊಂದಿಗೆ ತಾನು ದ್ವಂದ್ವ ಯುದ್ಧದಲ್ಲಿ ತೊಡಗಿದ್ದಾಗ ನೀನು ಮರೆಯಿಂದ ನನ್ನನ್ನು ಘಾಸಿಗೊಳಿಸಿದುದು ಧರ್ಮವೇ ಎಂದು ಕೇಳಿದ. ಆಗ ಶ್ರೀರಾಮನು ಹೇಳುತ್ತಾನೆ, ವಾಲಿ, ನೀನು ಅಧರ್ಮಿ, ಅಧರ್ಮಿಯನ್ನು ಹೇಗೆ ಬೇಕಾದರೂ ಕೊಲ್ಲಬಹುದು. ನೀನು ನಿನ್ನ ತಮ್ಮನ ಮೇಲೆ ಅನ್ಯಾಯವಾಗಿ ಅನುಮಾನಪಟ್ಟೆ, ಅವನ ಪತ್ನಿಯನ್ನು ಅಪಹರಿಸಿದೆ, ಅವನಿಗೆ ಅಪಮಾನ ಮಾಡಿ ಅರಣ್ಯಕ್ಕೆ ಅಟ್ಟಿದೆ. ಇವೆಲ್ಲ ಧರ್ಮವೇನು? ಆಗ ನಿನಗೆ ಧರ್ಮದ ನೆನಪು ಬರಲಿಲ್ಲವೇ ಎಂದು ಕೇಳುತ್ತಾನೆ. ವಾಲಿಗೆ ಜ್ಞಾನೋದಯವಾಗುತ್ತದೆ. ಇಲ್ಲಿ ಗಮನಿಸಿ, ಸುಗ್ರೀವನನ್ನು ಕಾಡಿಗೆ ಅಟ್ಟಿದುದಕ್ಕಿಂತಲೂ ಅತ್ಯಂತ ಘನಘೋರವಾದ ಅಪರಾಧ ಆತನ ಪತ್ನಿಯನ್ನು ಅಪಹರಿಸಿದ್ದು. ಒಂದು ಪರಸ್ತ್ರೀಯನ್ನು ಅಪಹರಿಸುವುದು ಅಪರಾಧವಾದರೂ ಕೂಡ ಇಲ್ಲಿ ಅವರಿಬ್ಬರು ಅಪರಿಚಿತರೇನಲ್ಲ. ವಾಲಿ ಸುಗ್ರೀವರು ಸ್ವತಃ ಅಣ್ಣ ತಮ್ಮಂದಿರು. ಅದರಲ್ಲೂ ಅಣ್ಣನಾದವನು ತನ್ನ ಪತ್ನಿಯ ಅಣ್ಣನಾದವನು ತನ್ನ ಸೋದರನ ಪತ್ನಿಯನ್ನು ಯಾವಾಗಲೂ ತನ್ನ ಸೊಸೆಯ ಮಗಳಿಗೆ ಸಮಾನವಾಗಿ ಪರಿಗಣಿಸಬೇಕು. ಅಂತಹುದರಲ್ಲಿ ತಮ್ಮನು ಬದುಕಿರುವಾಗಲೇ ಆತನ ಪತ್ನಿಯನ್ನು ಅಪಹರಿಸುವುದು ಘನಘೋರವಾದ ಅಪರಾಧವಾಗಿರುತ್ತದೆ. ಅಂತಹ ಅಪರಾಧಕ್ಕೆ ಮರಣದಂಡನೆಯೇ ಶಿಕ್ಷೆ. ಅದರಲ್ಲೂ ರಾಜನಾದವನು ಅಂತಹ ಅಪರಾಧವನ್ನು ಮಾಡಿದಾಗ ಅದನ್ನು ಕ್ಷಮಿಸುವ ಸಾಧ್ಯತೆಯೇ ಇಲ್ಲ. ಆ ಕಾರಣದಿಂದಾಗಿಯೇ ಅದರಲ್ಲೂ ಕೂಡ ವಾಲಿಯು ತನ್ನಿಂದ ತಪ್ಪಾಗಿದೆ ಎಂಬುದನ್ನು ಒಪ್ಪಿಕೊಳ್ಳಲು ಸಿದ್ಧನಿರಲಿಲ್ಲ. ಯಾವ ವ್ಯಕ್ತಿ ತನ್ನ ತಪ್ಪನ್ನು ಒಪ್ಪಿಕೊಳ್ಳಲೂ ಸಿದ್ಧನಿರುವುದಿಲ್ಲವೋ ಆತನಿಗೆ ದಂಡನೆಯನ್ನು ಯಾವ ರೀತಿಯಿಂದ ಬೇಕಾದರೂ ವಿಧಿಸಬಹುದೆಂದು ವಾಲ್ಮೀಕಿಗಳು ಮೂಲ ರಾಮಾಯಣದಲ್ಲಿ ಹೇಳುತ್ತಾರೆ. ಆ ಕಾರಣದಿಂದಾಗಿಯೇ ಶ್ರೀರಾಮಚಂದ್ರನು ತನ್ನ ತಪ್ಪಿನ ಅರಿವೂ ಇಲ್ಲದ, ತನ್ನ ತಪ್ಪನ್ನು ಒಪ್ಪಿಕೊಳ್ಳಲು ಸಿದ್ಧನಿಲ್ಲದ ವಾಲಿಯನ್ನು ಮರೆಯಲ್ಲಿ ನಿಂತು ಮೃಗದಂತೆ ಸಂಹರಿಸಬೇಕಾದ ಅನಿವಾರ್ಯತೆ ಎದುರಾಗುತ್ತದೆ. ಆಗ ವಾಲಿಯು ಹೇಳುತ್ತಾನೆ, ಆತನಿಗೆ ಪಶ್ಚಾತ್ತಾಪವೂ ಉಂಟಾಗುತ್ತದೆ. ಶ್ರೀರಾಮ, ನೀನು ಹೇಳಿದುದು ಸರಿ, ನಾನು ಮಾಡಿದ್ದು ಅಧರ್ಮ ಕಾರ್ಯ. ನನ್ನ ತಮ್ಮನನ್ನು ಅನ್ಯಾಯವಾಗಿ ತೊಂದರೆಗೆ ಗುರುಪಡಿಸಿದನಲ್ಲ ಎಂದು ದುಃಖವಾಗುತ್ತಿದೆ ಎಂದು ಹೇಳಿ ಸುಗ್ರೀವನ ಕಡೆ ತಿರುಗಿ, ಸುಗ್ರೀವ, ನನ್ನ ತಪ್ಪುಗಳನ್ನು ಕ್ಷಮಿಸು. ಇನ್ನು ಮುಂದೆ ನೀನೇ ರಾಜ್ಯವಾಳು. ನನ್ನ ಹೆಂಡತಿ ತಾರೆಯನ್ನು, ಮಗ ಅಂಗದನನ್ನು ಸರಿಯಾಗಿ ನೋಡಿಕೊ. ನಿನಗೆ ಒಳ್ಳೆಯದಾಗಲಿ ಎಂದು ಹೇಳಿ ಪ್ರಾಣ ಬಿಟ್ಟನು. ವಾಲಿಯ ಮರಣದಿಂದ ಎಲ್ಲರಿಗೂ ದುಃಖವಾಗಿತು. ಆದರೆ ಮಾಡುವುದೇನು? ಅವನು ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಅನುಭವಿಸಿದ ಅಷ್ಟೇ. ಅವನ ಶವ ಸಂಸ್ಕಾರಗಳನ್ನು ನಡೆಸಿ ಕಿಷ್ಕಿಂಧೆಗೆ ಎಲ್ಲರೂ ಹಿಂದಿರುಗಿದರು. ಶುಭ ಮುಹೂರ್ತದಲ್ಲಿ ಸುಗ್ರೀವನಿಗೆ ಪಟ್ಟಾಭಿಷೇಕವಾಯಿತು. ವಾಲಿಯ ಮಗ ಅಂಗದನು ಯುವರಾಜನಾಗುತ್ತಾನೆ. ಈ ರೀತಿಯಾಗಿ ವಾಲಿಯ ಸಂಹಾರವಾಗಿ ಆ ನಂತರದಲ್ಲಿ ಸುಗ್ರೀವನು ರಾಜನಾಗುತ್ತಾನೆ. ಹೀಗಾಗಬೇಕೆಂಬುದೇ ದೈವೇಚ್ಛೆಯಿತ್ತೇನು. ಇಲ್ಲವಾದರೆ ಧರ್ಮಿಷ್ಠನಾಗಿದ್ದು ಸುಗ್ರೀವನಿಗಿಂತಲೂ ಬಲಶಾಲಿಯಾಗಿದ್ದ ವಾಲಿಯು ಶ್ರೀರಾಮನ ಕಾರ್ಯದಲ್ಲಿ ಅತ್ಯಂತ ಆದರದಿಂದ ಸಹಕರಿಸುವ ಅವಕಾಶವಿತ್ತು. ಆದರೆ ತನ್ನದೇ ಅಹಂಕಾರದ ಕಾರಣದಿಂದಾಗಿ, ತಾನು ಪಟ್ಟ ಸಂಶಯ ಅನುಮಾನಗಳ ಕಾರಣದಿಂದಾಗಿ ಸೋದರನಾದ ಸುಗ್ರೀವನ ಪತ್ನಿಯನ್ನೇ ಅಪಹರಿಸಿದ ಅಪರಾಧಕ್ಕಾಗಿ ವಾಲಿಯು ತನ್ನ ಪ್ರಾಣವನ್ನೇ ತೆರಬೇಕಾಗಿ ಬರುತ್ತದೆ. ನಮಸ್ತೆ ಶಾರದೆಯೇ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.